ನಮಸ್ಕಾರಗಳನ್ನು ಹೇಳ್ತಾ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಿಗೆ ನಮಸ್ಕಾರ. ಮತ್ತೆ ವೇದಿಕೆ ಮೇಲೆ ಕು- ಮುಂದೆ ಕೂತಂತ ಎಲ್ಲ ನನ್ನ ರೈತ ದೇವರುಗಳಿಗೆ ನಮಸ್ಕಾರ ಹೇಳುತ್ತಾ, ಇವತ್ತು ನಾವಿಲ್ಲಿ ಏನು ಕಂಡಿಪ್ಪ ಅಂತಂದ್ರೆ ಇಡೀ ದೇಶದಾಗ ಬಾರಾ ಜ್ಯೋತಿರ್ಲಿಂಗ ಅದಾವ, ನಮಗಿಲ್ಲೇ ಜೊಕ್ಕಾನಟ್ಟಾಗ ಎಲ್ಲ ಕಂಡವ್ರಿ. ಯಾಕಂತಂದ್ರ ಇಡೀ ನಾ ಕೇಳಿದ್ವಿ ಬರುತ್ನಾಗ ಇಲ್ಲಿ ಎಲ್ಲಪ್ಪ ಏನಪ್ಪ ಇದು ವಿಶೇಷ ವಿವೇಕನ, ಇಲ್ಲಿ ಐದು ದಿವಸಗಳ ಜಾತ್ರೆ ಮಾಡ್ತಾರೋ ಎಲ್ಲರೂ ಒಂದೇ ಅಂತೇಳಿ ಯಾರಂದ ಕನಕದಾಸ್ ಹೇಳ್ದಂಗ ಕುಲ ಕುಲ ಒಂದು ಹೊಡೆದಾಡಿದ್ರೆ ಕುಲದ ನೆಲೆಯನ್ನಾದ್ರೂ ಬಲ್ಲಿರ, ಜಾತಿ ಜಾತಿ ಎಂಬ ಬಡದಾಡುವ ಮುನ್ನ ನಿನ್ನ ಜಾತಿ ನೆಲೆಯನ್ನಾದ್ರೂ ಬಲ್ಲಿರ, ಉಣ್ಣುವ ಅನ್ನಕ್ಕೆಲ್ಲ ಜಾತಿ, ಬೀಸುವ ಗಾಳಿಕ್ಕೆಲ್ಲ ಜಾತಿ, ಸುಡುವ ಬೆಂಕಿಗೆಲ್ಲ ಜಾತಿ, ನೀ ಯಾಕೋ ಬಡದಾಡ್ತಿ ಅನ್ನೋದು ಈ ಜೊಕ್ಕಾನಟ್ಟಿ ಗ್ರಾಮದಾಗ ತೋರಿಸಿದ್ರಿ ನೀವು ಅದನ್ನ. ಯಾಕಂದ್ರೆ ನಾವೆಲ್ಲರೂ ಒಂದ ಒಂದೇ ತಾಯಿ ಮಕ್ಕಳು, ನಾವು ಒಂದೇ ತಾಯಿ ಮಕ್ಕಳು. ಇಡೀ ಕರ್ನಾಟಕ ರಾಜ್ಯದಾಗ ನಾ ಸಣ್ಣ ಹಳ್ಳಿ ಆಗಿರ್ಬೋದು ಕರೆ ಈ ತರನಂತ ಜಾತ್ರೆಗಳನ್ನ ನಾವು ಪ್ರಥಮವಾಗಿ ನೋಡ್ತೀವಿ ನಮ್ಮ ವಯಸ್ಸಲ್ಲಿ. ನಿಮಗೆಲ್ಲ ನಾ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ಯಾಕಂತಂದ್ರ ಇವ ಟೈಮ್ ಶಾರ್ಟ್ ಆಗಿನಂಗಿಲ್ಲ ಈಗ ಟೈಮ್ ಶಾರ್ಟ್. ಹೆಂಗ್ ಟೈಮ್ ಶಾರ್ಟ್ ಅಂದ್ರ ಆಗ ಹನ್ನೆರಡು ಹದಿನಾಲ್ಕು ತಿಂಗಳು ಬೆಳೆ ಬೀಳುವಂತ ಬೆಳೆಗಳ ಒಂಬತ್ತು ತಿಂಗಳದಾಗ ಕಳಿಸುವಂತ ವ್ಯವಸ್ಥೆ ಈಗ. ಆರು ತಿಂಗಳ ಅಂತ ಬೀಳುವಂತ ಬೆಳೆಗಳ ನಾಲ್ಕು ತಿಂಗಳ ಅಂತ ಬರುವಂತ ವ್ಯವಸ್ಥೆ ಒಳಗ ಎಲ್ಲವನ್ನ ಯಾವ ರೀತಿ ನಾವು ಕಲಿಯುಗ ಹೊಂಟತೆ ಅದರ ಜೊತೆ ನಾವು ಹೋಗ್ಬೇಕಂತ ಸಂದರ್ಭದ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಒಂದು ಬೃಹತ್ತಾದ ಗುರ್ಲಾಪುರ ಹೋರಾಟವನ್ನು ಹಮ್ಮಿಕೊಂಡಿತ್ತು. ಇಡೀ ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಮ್ಮ ರೈತ ಸಂಘದ ಅಧ್ಯಕ್ಷರಾದಂಥ ಚುನಪ್ಪನ ಪೂಜಾರಿ ಅವರು, ಗುರೂಜಿ ಅವರ ನೇತೃತ್ವದಲ್ಲಿ ನಡೆಯುವಂತಹ ಆಂದೋಲನ ಹೋರಾಟ, ಐತಿಹಾಸಿಕ ಹೋರಾಟ, ಇತಿಹಾಸ ಮುಖಪಟದಲ್ಲಿ ಬರೆದಿಡುವಂತಹ ಹೋರಾಟ. ಯಾಕಪ್ಪ ಅಂತಂದ್ರ ನಡೆದಿದ್ದ ಹೋರಾಟಗಳು ನಮ್ಮ ರಾಜ್ಯದಲ್ಲಿ ಇಲ್ಲ, ನಡೆದಿದ್ದವು. ಕಬ್ಬು ಬೆಳೆಗಾರರ ಕಷ್ಟವನ್ನ, ಕಬ್ಬು ಬೆಳೆಗಾರರ ನೋವುಗಳನ್ನ ಅರ್ಥ ಮಾಡಿಕೊಂಡು ನಾಲ್ಕೈದು ವರ್ಷ ಆತು ಕಾರ್ಖಾನೆಯವರು ಕಬ್ಬಿನ ಬೆಲ್ಲ ಕೊಟ್ಟಿಲ್ಲ, ಈ ಬಾರಿ ಒಂದ ಕಬ್ಬಿನ ಬೆಲ್ಲನ ಕೊಡಿಸುವಂತ ವ್ಯವಸ್ಥೆ ಮಾಡೋಣ ಅಂತೇಳಿ ಒಂದು ತೀರ್ಮಾನ ಮಾಡಿದಾಗ ಹಳ್ಳಿ ಹಳ್ಳಿಗಳಿಗೆ ಹೋಗಿ, ಜನರ ಮನೆಗಳಿಗೆ ಹೋಗಿ, ರೈತರ ಮನೆಗಳ ಮನೆಗಳಿಗೆ ಹೋಗಿ, ಬೀದಿ ಮೇಲೆ ನಿಂತು ರೈತನ ಜಾಗೃತ ಮಾಡಿ ಎಲ್ಲ ಸಂಘಟನೆ ಮೇಲೆ ಕೂತಂತ ಅನ್ನದಾತರು, ಹೋರಾಟಗಾರರು ಹಳ್ಳಿಗಳಿಗೆ ಹೋಗಿ ಅನ್ನದಾತರಾಗ ಬರ್ರಿ ಗುರ್ಲಾಪುರ ಹೋರಾಟಕ್ಕಂತೇಳಿ ವಿನಂತಿ ಮಾಡ್ಕೊಂಡಾಗ ತನು ಮನ ಧನ ಸಹಾಯ ಮಾಡಿ ಮೊದಲನೇ ದಿವಸನ ಸಾವಿರಾರು ಸಂಖ್ಯೆಯಲ್ಲಿ, ಐವತ್ತು ಸಾವಿರ ಸಂಖ್ಯೆಯಲ್ಲಿ ಮೊದಲನೇ ದಿವಸನ ಜನ ಸೇರುತ್ತಾ ವ್ಯವಸ್ಥೆ ಆಯಿತು.
ಅವತ್ತಿನ ಹೋರಾಟ ಈಗಾಗಲೇ ನಮ್ಮ ಪಾಂಡವರು ಮತ್ತು ಗೋಪಾಲಣ್ಣವರು ಹೇಳಿದಂಗ ಅವತ್ತಿನ ಹೋರಾಟ ಕೆಲವು ದಿವಸದಾಗ ಆಗ್ಬೇಕು, ಮುಗಿಸ್ಬೇಕು, ಮುಗಿತೈತಿ ಅಂತ ತಿಳ್ಕೊಂಡಿದ್ವಿ ನಾವು. ಬಹಳಷ್ಟು ಕಷ್ಟನ ನೋವುಗಳನ್ನ ಆದರೂ ಕೂಡ ಜನರ ನಿಮ್ಮಂತರ ಆಶೀರ್ವಾದ ಆ ಹೋರಾಟ ವೇದಿಕೆಗಿತ್ತು. ಹೆಂಗ ಗಟ್ಟಿಗಾಗಿ ನೀವು ಹೆಂಗ್ ಗಟ್ಟಿಯಾಗಿ ಬಂದ್ರಪ್ಪ ಅಂತಂದ್ರ, ಇವತ್ತು ಕರ್ನಾಟಕ ರಾಜ್ಯಕ್ಕೆಲ್ಲ ಭಾರತ ದೇಶದಲ್ಲಿ ಸ್ವತಂತ್ರ ಸಿಗ್ಬೇಕಾದ್ರೆ ಮೂವತ್ತೈದು ಕೋಟಿ ಜನ ಇದ್ದಾಗ ಇದ್ರು ಕೂಡ ನಮ್ಮ ದೇಶದಲ್ಲಿ ಎರಡ್ನೂರು ವರ್ಷಗಳ ಕಾಲ ಬ್ರಿಟಿಷರು ಹೆಂಗ ಆಳಿದ್ರಲ್ಲ ನಮ್ಮನ್ನ, ಆಗದು ಒಗ್ಗಟ್ಟಿನ ಕೊರತೆ ಇತ್ತು. ಆ ಕಾರಣಕ್ಕಾಗಿ ನಮಗೆ ಸ್ವತಂತ್ರ ಸಿಗ್ಬೇಕಾದ್ರೆ ಲೇಟ್ ಆಯ್ತು. ಇವತ್ತು ನೀವೆಲ್ಲ ರೈತರು ಒಗ್ಗಟ್ಟಾದ್ರೆ ಆ ಫ್ಯಾಕ್ಟರಿ ಮಾಲೀಕರು ಬೀದಿ ಮೇಲೆ ಬಂದು ಬೀದಿ ಮೇಲೆ ಕಟ್ಟಿ ಹಾಕುವಂತ ಪರಿಸ್ಥಿತಿ ಬಂತು. ಸರ್ಕಾರ ಇವತ್ತು ಗುರ್ಲಾಪುರ ವೇದಿಕೆಗೆ ಬಂತು. ನೀವೆಲ್ಲ ಒಗ್ಗಟ್ಟಾಗಿದ್ದಕ್ಕಾಗಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಆಯ್ತು. ಇವತ್ತ ನಮ್ದು ಆ ಜಾತಿ, ಈ ಪಕ್ಷ, ಆ ಪಕ್ಷ, J D S, Congress, BJP, ಮತ್ತೊಂದು ಪಕ್ಷ ಮುಟ್ಟಾಳತ್ತೆ ನಾವು ಹಂಚ್ಕೊಂಡು ಕೂತಿದ್ವು ಅಂದ್ರ ಮೂರ್ನ ಮೂವತ್ತು ರೂಪಾಯಿ, ಮೂರ್ ಮೂರ್ ಸಾವಿರದ ಮೂರು ರೂಪಾಯಿ ಸಿಗ್ತಿರ್ಕಿಲ್ಲ. ಎಲ್ಲ ಬಿಟ್ಟು ಬಂದ್ರಿ, ಗಟ್ಟಿತನದಿಂದ ಬಿಟ್ಟು ಬಂದ್ರಿ, ರಾಯಣ್ಣನಂಗ ಬಂದ್ರಿ, ಚಂದ್ರಮ್ಮನಂಗ ಬಂದ್ರಿ. ಸ್ವತಂತ್ರ ಹೋರಾಟಕ್ಕ ಇವತ್ತು ಪ್ರಾಣ ತ್ಯಾಗ ಮಾಡಿದಂತ ವೀರರಾಗಿ ನೀವು ಕೂಡ ನಮ್ಮ ಕಬ್ಬಿನ ಬೆಲೆಗೆ ಸಿಗಬೇಕು, ಮೂರ್ ಸಾವಿರದ ಮುನ್ನೂರಲ್ಲೂ ಮೂರ್ ಸಾವಿರದ ಐದುನೂರು ರೂಪಾಯಿ ಸಿಗಬೇಕಾಗೈತೆ ಅಂತೇಳಿ ಗಟ್ಟಿತನದಿಂದ ರಾಜಕೀಯ ಒತ್ತಡದ ಬಲೆ ಭಾಗದ ಹೊರಗೆ ಬಂದ್ರಲ್ಲ, ನಿಮಗೆ ನಾ ಹಣೆ ಹೆಚ್ಚು ನಮಸ್ಕಾರ ಮಾಡಬೇಕಾಗೈತಿ. ಯಾಕಪ್ಪ ಅಂತಂದ್ರ ಯಾವಾಗ ನಾವು ಗಟ್ಟಿ ಆಗೋದಿಲ್ಲ, ಆಗ ದೇವ್ರ ಭೇಟಿ ಆಗೋದಿಲ್ಲ ಅಂತ ಮಲ್ಲಪ್ಪನ ಹಗಲೆಲ್ಲ ಹಗಲೆಲ್ಲ ಹೇಳ್ತಿರ್ತಾರ. ಗಟ್ಟಿ ಆಗ್ಬೇಕು ಬೇಡ್ರಿ. ಮುಂದ್ ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೋರಿ, ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡ್ಕೋರಿ. ನನ್ನ ಕಬ್ಬು ಯೋಗ್ಯವಾದ ಬೆಲೆ ನಿಗದಿ ಮಾಡ್ಕೊಳ್ಬೇಕಾಗಿದೆ. ಗುರ್ಲಾಪುರ ಹೋರಾಟವನ್ನ ಕರೆ ಕರೆದಿದ್ದಾರೋ ನನ್ನ ಕಬ್ಬಿಗಾಗಿ ನಾ ರೇಟ್ ತಗೊಳ್ಬೇಕಾಗೈತಿ. ನಾವು ಹೋಗಲೇಬೇಕು. ಚುನಾವಣೆ ತಮ್ಮ ನಿನ್ನ ಚುನಾವಣೆ ಬಂದಾಗ ನಿನಗೆ ಮಾಡ್ಕೊ ಮಾಡ್ಕೊಳ್ಳಿ, ಬೇಡ ಅನ್ನಂಗಿಲ್ಲ ನಾವು. ಆದ್ರೆ ನನ್ನ ಬದುಕಿಗಾಗಿ, ನನ್ನ ಮಕ್ಕಳ ಭವಿಷ್ಯಕ್ಕಾಗಿ, ನನ್ನ ಶಿಕ್ಷಣಕ್ಕಾಗಿ, ನನ್ನ ಬದುಕಿಗಾಗಿ, ನನ್ನ ಬಡತನ ನಿರ್ಮೂಲನೆಗಾಗಿ ನಾ ಹೋರಾಟಕ್ಕೆ ಹೋಗಬೇಕಾಗೈತೆ. ನಾ ಹೋಗೇ ಹೋಗ್ತೀನಿ ಗುರುಜಿ ಮತ್ತು ಅಧ್ಯಕ್ಷರ ಕರೆದಾಗತ್ತೆ ತಲೆ ಎತ್ತಿ ಹೇಳಬೇಕು, ಗಟ್ಟಿತನದಿಂದ ಹೇಳಬೇಕು. ಯಾಕಪ್ಪ ಅಂತಂದ್ರ ನೀವು ಗಟ್ಟಿ ಆಗುತ್ತಕ್ಕ ನಾವು ಗಟ್ಟಿ ಆಗಕ್ಕಾಗಂಗಿಲ್ಲ. ನೀವು ಗಟ್ಟಿ ಆಗ್ಬೇಕಲ್ಲ. ವೇದಿಕೆ ಮೇಲೆ ಇದ್ದವರು ನಿರಂತರ ಹೋರಾಟ ಇಪ್ಪತ್ತೆರಡು ವರ್ಷಗಳ ಕಾಲದಿಂದ ಹೋರಾಟ ಮಾಡ್ಕೋತ ಬಂದಿದ್ರು ಅಧ್ಯಕ್ಷರು. ತಮ್ಮ ಜೀವನವನ್ನ ಹೋರಾಟದ ರೂಪದಲ್ಲಿ ಕಳೆದೋದ್ರು. ಯಾವಾಗ ನೀವು ಗುರ್ಲಾಪುರ ಹೋರಾಟದಲ್ಲಿ ಗಟ್ಟಿಯಾದ್ರಿ, ಶಕ್ತಿ ತುಂಬಿದ್ರಿ, ಇವತ್ತ ಸರ್ಕಾರ ಬತ್ತಲಪ್ಪ ಇಲ್ಲಿ ಸರ್ಕಾರ ಸರ್ಕಾರ ಹತ್ತಿರ ನಾವು ಹೋಗಲಿಲ್ಲ, ಸರ್ಕಾರ ಎಲ್ಲಿ ಬತ್ತು? ಗುರ್ಲಾಪುರ ಕ್ರಾಸ್ನಲ್ಲಿ ಬತ್ತು. ಆ ತರನ ಗಟ್ಟಿ ಆಗ್ಬೇಕು. ಇನ್ನು ನಮ್ಮ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅಟ್ಟ ಸಾಕ? ಇನ್ನು ಬೇಕೋ ಸಾಕು? ಜೊಕ್ಕಾನಟ್ಟಿ ಗ್ರಾಮಸ್ಥರು ಹೇಳ್ರಿ, ಬೇಕ್ ಬೇಕಂದ್ರ ಬೇಕಂದ್ರೆ ಹಿಂಗ ಇಲ್ಲೇ ಕೂತದ ಕೈ ಮಾಡಿದ್ರ ಅಲ್ಲಿ ಬರೆದ್ರ ಗುರ್ಲಾಪುರಕ್ಕೆ ಎದಕ್ ಬರ್ಬೇಕು? ಐದ್ ಸಾವಿರದ ಐದುನೂರು ರೂಪಾಯಿ ಕರ್ನಾಟಕ ರಾಜ್ಯದಾಗಲ್ಲ, ಭಾರತ ದೇಶದಾಗ ಐದ್ ಸಾವಿರದ ಐದ್ನೂರು ಅಂದ್ರೆ ಹೆಂಗ ಅಂತ ತಿಳ್ಕೊಂಡಾರ. ಐದ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಲಾಕ್ ಸಾಧ್ಯ ಐತಿ. ಯಾವಾಗ ನಾವು ಹತ್ತು ಲಕ್ಷ ಜನ, ಕೋಟ್ಯಾಂತರ ಜನ ರೈತ ಅನ್ನದಾತರು, ಅನ್ನದಾತ ದೇವರುಗಳು ಒಂದಾಗ್ತೀವೋ ಅವತ್ತ ಆ ಮಕ್ಕಳು ಕೊಟ್ಟೆ ಕೊಡ್ತಾರ. ಅಲ್ಲಿವರೆಗೆ ಕೊಡಂಗಿಲ್ಲ. ನಾವು ಗಟ್ಟಿ ಆಗ್ಬೇಕು. ಅವರೊಂದು ದೊಡ್ಡ ತುಡುಗರವರು. ಯಾರು? ಫ್ಯಾಕ್ಟ್ರಿ ಮಾಲಕರು ದೊಡ್ಡ ತುಡುಗರು. ಇವತ್ತ ಬಿಜೆಪಿ ಸರ್ಕಾರ ಇರ್ಲಿ, ಕಾಂಗ್ರೆಸ್ ಸರ್ಕಾರ ಇರ್ಲಿ, ಸಿದ್ದರಾಮಯ್ಯ ಅವ್ರ ಬಿಲ್ ಅಕಸ್ಮಾತ್ ಐದ್ ಸಾವಿರ ರೂಪಾಯಿ ಕೊಡಿದ್ರೆ ಸಿದ್ದರಾಮಯ್ಯ ಕುರ್ಚಿ ಅಗಾಡಿಸ್ತಾರ ಅವ್ರ. ಒಟ್ಟ ಬಲಿಷ್ಠದಾರ. ಇಸ್ ಕಡೆ ಬಿಜೆಪಿ ಸರ್ಕಾರ ಬಂದ್ರು ಯಾರು ಅವ್ರ ಮುಖ್ಯಮಂತ್ರಿ ಇದ್ರ ಕೋಡ್ ಅಂತಂದ್ರ ಅವ್ರ ಕುರ್ಚಿ ಅಗಾಡಿಸ್ಕೊ ಮುಖ್ಯಮಂತ್ರಿ ಸ್ಥಾನ ಇಳಿಸುವಂತ ಅಂತವ್ರದಾರ ಅವ್ರು. ನಮ್ಮ ರೈತರಿಗೆ ಕೊಡಾಕ ಆಗೋದಿಲ್ಲ ತರ ಅವ್ರು. ಅದಕ್ಕ ಪುಣ್ಯಾತ್ಮರೇ, ನಾವು ನೀವೆಲ್ಲ ಗಟ್ಟಿ ಆಗ್ಬೇಕು. ನೀವು ಗಟ್ಟಿ ಆದ್ರೆ ನಮ್ಮ ಅಧ್ಯಕ್ಷರು ಗಟ್ಟಿ ಆಕಾರ. ಅಧ್ಯಕ್ಷರು ಹೆಂಗ್ ಗಟ್ಟಿ ಆಗ್ಯಾರಪ್ಪ ಅಂತಂದ್ರೆ, ಈಗ ಒಂದು ಹಾದಿ ಮೇಲೆ ಹಾವು ಹೊಂಟಿತ್ತ. ಹಾವು ಹೋಗುವತ್ನಾಗ ಅದಕ್ಕೊಂದು ಹಳ್ಳ ಬಿಟ್ಟು ಒಬ್ಬ ಹಳ್ಳ ಬಿಟ್ಟಾಗ ಅದೇನ್ ಮಾಡ್ತು, ಬುಸ್ ಅಂದಟ್ಟ ಗಪ್ಪ ಆತದ ಅಧ್ಯಕ್ಷರೇ. ಬುಸ್ ಒಂದು ಗಪ್ಪ ಆತು, ಮತ್ತ ಅವ್ನ್ ಬಿಡ್ಲಿಲ್ಲ ಅವ. ಇನ್ನೊಂದು ಹಳ್ಳ ಬುಸ್ ಅಂದತ್ತಿ, ನಾನೇನ್ ಮಾಡಂಗಿಲ್ಲದ, ಇನ್ನೊಂದು ಹಳ್ಳ ಬಿಡ್ತಾನಂದವ್. ಹಿಡಿ ಐತ್ ನೋಡಿತು, ಇವ್ ಯಾವಪ್ಪ ನನ್ನ ನೋಡತ್ತಾನ ಹೊಳ್ಳಿ ಬಿಡತ್ತಲ್ಲ ಹಳ್ಳ ಅಂತೇಳಿ. ಮತ್ತ ಹಿಡಿ ಐತ್ದಾಗ ಮತ್ತ ಹಿಡಿ ಅಲ್ಲೇ ಎತ್ತಿನತದ, ಇನ್ನು ನನ್ನೇನ್ ಕಡೆ ಹಾಕ್ ಬರೋದಿಲ್ಲ ಅಂತಂದ ಬಿಡಿಸ್ಲಿ ಹಿಡಿಗಿನ ಹಳ್ಳ ಹೋಗೋದ ಕಚ್ತು. ಕಚ್ಚಬೇಕಂತ ಸಂದರ್ಭ ಕೆನಕ್ ಬೇಡ. ಕಾರ್ಖಾನೆ ಮಾಲೀಕರಿಗೆ ಒಂದು ವಿನಂತಿ ಮಾಡ್ಕೋತೀವಿ ನಾವು. ಇಲ್ಲಿ ಕೂತಂತ ಎಲ್ಲ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಹೋರಾಟಗಾರ ಆದಂತ ಇವರೆಲ್ಲ ಹೋರಾಟಗಾರರ ಕೆಚ್ಚದ ವೀರರು ಕೂತಿದ್ದಾರೆ ಇಲ್ಲಿ. ಕೆನಕಾಕ್ ಹೋಗ್ಬೇಡ್ರಿ. ಕಾರ್ಖಾನೆ ಮಾಲೀಕರಿಗೆ ಒಂದು ವಿನಂತಿ ಮಾಡ್ಕೋತೀವಿ ನಾವು. ನಾವು ಚುನಾವಣೆ ಮಾಡ್ಬೇಕಂತ ಬಂದಿಲ್ಲ, ಎಲೆಕ್ಷನ್ ಮಾಡ್ಬೇಕಂತ ಬಂದಿಲ್ಲ. ನಮ್ಮ ರೈತರ ಬದುಕಿಗಾಗಿ, ರೈತರ ಕಲ್ಯಾಣಕ್ಕಾಗಿ, ರೈತರ ಬಾಳೆಗಾಗಿ ನಾವು ಹೋರಾಟ ಮಾಡಕ್ ಬಂದಿದ್ದೀವಿ. ನೀವು ಮುಂದಾದ್ರೂ ಕೂಡ ಐದ್ ಸಾವಿರದ ಐದ್ನೂರು ಧಾರಣೆ ತಗೊಳ್ಬೇಕಾಗೈತೆ. ಸರ್ಕಾರಕ್ಕೆ ಹೋಗುವಂತ ಟ್ಯಾಕ್ಸ್ ಒಂದ್ ಸಾವಿರ ರೂಪಾಯಿ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಹೋಗುವಂತ ಟ್ಯಾಕ್ಸ್ ದಲ್ಲಿ ಹಣವನ್ನ ಪಡ್ಕೊಳ್ಬೇಕಾಗೈತೆ. ಅದ್ರ ಸಲುವಾಗಿ ಗಟ್ಟಿ ಆಗ್ಬೇಕು. ಐದ್ ಸಾವಿರದ ಐದ್ನೂರು ಕೊಡೆವರೆಗೆ ನಮ್ಮ ಹೋರಾಟ ನಿರಂತರ ಇರ್ತೈತಿ. ನೀವು ಗಟ್ಟಿ ಆದ್ರೆ ನಾವು ಗಟ್ಟಿ ಹಾಕಿವಿ. ಐದ್ ಸಾವಿರದ ಐದ್ನೂರು ರೂಪಾಯಿ ಸಿಕ್ಕೇ ಸಿಗ್ತೈತಿ. ಮುಂದಿನ ವರ್ಷ ಕೂಡ ಗುರ್ಲಾಪುರ ಹೋರಾಟ ರೆಡಿ ಆಗ್ಬೇಕಾರ ನೀವು ಕೂಡ ತಯಾರಿಯಲ್ಲಿ ಇರ್ಬೇಕು ಅಂತ ಹೇಳ್ತೀನಿ. ಅದೇ ತರನಾಗಿ ಮುಂದೆ ತಯಾರಾಗೋಕ್ಕಿಂತ ಮುಂಚಿತವಾಗಿ ನಿಮಗೊಂದು ಹೇಳ್ತೀವಿ, ಗುರ್ಲಾಪುರ ವೇದಿಕೆಗೆ ಗಟ್ಟಿತನ ಹೋರಾಟಕ್ಕಾಗಿ ಒಂದೊಂದ ಹಳ್ಳಿಗಳಲ್ಲಿ ಒಂದಿನ ಮಾಡಿದ್ವಿ ನಾವು ಪಾಂಪ್ಲೆಟ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಕಬ್ಬು ಬೆಳೆಗಾರ ಹೋರಾಟಗಾರ ಹೋರಾಟದ ಗುರ್ಲಾಪುರ ವೇದಿಕೆ ಗಟ್ಟಿತನಕ್ಕಾಗಿ, ಗುರ್ಲಾಪುರ ವೇದಿಕೆ ಗಟ್ಟಿತನಕ್ಕಾಗಿ ಹಾಗೂ ಸಂಘಟನೆಗಾಗಿ ಮೂಡ್ಲಿಗಿ ಮತ್ತು ಗೋಕಾಕ್ ಕಟ್ಟ ಅಂದಿದ್ದೀವಿ. ಇಡೀ ಬೆಳಗಾವಿ ಜಿಲ್ಲೆಯ ತಾಲೂಕಿನ ಕಬ್ಬು ಬೆಳೆಗಾರರ ಮುಂದಿನ ಹೋರಾಟಕ್ಕೆ ಬೂತ್ ಮಟ್ಟದ ಕಾರ್ಯಕರ್ತರ ಕಬ್ಬು ಬೆಳೆಗಾರರ ಸಂಘಟನೆ ಮಾಡಬೇಕಾಗಿತ್ತು. ಎಲ್ಲರೂ ತುಂಬ ಕೂಡ ರೆಡಿ ಇದನ್ನ ನಿಮ್ಮ ಮೊಬೈಲ್ ನಂಬರ ನೀವ ನಮ್ಮ ಮುಂದಿನ ಹೋರಾಟಕ್ಕಾಗಿ ಪ್ರತಿ ಒಂದು ಹಳ್ಳಿಯಾಗ ಈ ಜಾಥಾ ಆಗ್ಬೇಕು. ನಾವು ಈಗ ಮೂಡಲಗಿ ಮತ್ತು ಗೋಕಾಕ್ ತಾಲೂಕಲ್ಲಿ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಸೈನಿಕರಂತೆ ದೇಶ ಕಾಯುತ್ತಿದ್ದಾರಲ್ಲ, ಅಂತ ಸೈನಿಕರು ಹೆಂಗ್ ಕಾಯುತ್ತಿದ್ದಾರಲ್ಲ, ಇಡೀ ದೇಶವನ್ನ ಯಾರು ಭಯೋತ್ಪಾದಕರು ಯಾರು ನಮ್ಮ ದೇಶದಲ್ಲಿ ನುಗ್ಗಬಾರಂತೇಳಿ ಈ ಬ್ರಿಟಿಷ್ ಇರುವಂತ ಬುದ್ಧಿ ಇರುವಂತ ಫ್ಯಾಕ್ಟರಿ ಮಾಲಕರಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ಈ ಸಂಘಟನೆ ರೆಡಿ ಆಗ್ಬೇಕು, ಸಂಘಟನೆಗೆ ರೆಡಿ ಆಗ್ಬೇಕು. ಇವತ್ತು ನಿಮ್ಮ ಸಲುವಾಗಿ ನಾವು ಜೀವ ಕೊಡಾಕ್ತಾ ಇರ್ತೀವಿ, ನಮ್ಮ ಸಲುವಾಗಿ ನೀವು ಬರಾಕ್ತಾ ಇರಲಿಲ್ಲ, ಕಬ್ಬಿನ ಬಿಲ್ ಸಲುವಾಗಿ ಬರಾಕ್ತಾ ಇರಲಿಲ್ಲ, ನಿಮ್ಮ ಸಲುವಾಗಿ ನಾವು ಜೀವ ಕೊಡಾಕ್ತಾ ಇದ್ದಾಗ ನಮ್ಮ ಸಲುವಾಗಿ ನೀವು ಬರಾಕಾಗ್ಬೇಕು. ನಿಮ್ಮ ಕಬ್ಬಿನ ಬಿಲ್ಲು ಯೋಗ್ಯವಾದ ದರ ಸಿಗಬೇಕಾದ್ರ ನಾವು ನೀವೆಲ್ಲ ಯುದ್ಧಕ್ಕೆ ರೆಡಿ ಆಗ್ಬೇಕು. ಎಂತ ಯುದ್ಧ! ಇವತ್ತು ಲಕ್ಷಾಂತರ ಜನ ಸೇರ್ನು ಕೂಡ ಅಲ್ಲಿ ಏನ ಒಂದು ಕಪ್ಪು ಚುಕ್ಕಿ ಆಗ್ಲಿಲ್ಲ. ಲಕ್ಷಾಂತರ ಜನ ಸೇರ್ರು ಕೂಡ ಒಬ್ಬ ಆವ ಏವ ಅಂತ ಬೇದಾಡ್ಲಿಲ್ಲ. ನಾವು ಶಾಂತಿ ಅಂತ ಹೋರಾಟ, ಶಾಂತ ರೀತಿ ಮಹಾತ್ಮ ಗಾಂಧಿ ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ ಅಕಸ್ಮಾತ್ ಆಗ್ಲಿಕ್ಕೆ ಅಧ್ಯಕ್ಷ ಸಂಗೊಳ್ಳಿ ರಾಯಣ್ಣ ಆಗ್ಬೇಕಾಕತಿ, ಕಿತ್ತೂರು ಚೆನ್ನಮ್ಮ ಆಗ್ಬೇಕು, ಸುಭಾಷ್ ಚಂದ್ರ ಬೋಸು ಆಗ್ಬೇಕಾಕತಿ. ಅದ್ ಮುಂದಿಂದ ಅದ ನೀವು ಫ್ಯಾಕ್ಟ್ರಿ ಅವರ ಸರಳವಾಗಿ ಮುಂದಾದ್ರೂ ಕೂಡ ಕಬ್ಬಿನ ಬೆಲೆ ವರ್ಷ ವರ್ಷ ಹೆಚ್ಚು ಮಾಡ್ಕೊತ ಹೋದ್ರೆ ಒಳ್ಳೇದು. ಎಲ್ಲಿಕಂದ್ರ ನಿಮ್ಮ ಮನೆ ಕಲ್ಸಕ ನಮ್ಮ ರೈತರ ಅಣ್ಣ ತಮ್ಮರು ಒಂದಾಗ್ಯಾರ, ಇನ್ನು ಬಿಡಂಗಿಲ್ಲ. ಯಾಕಂದ್ರೆ ಒಕ್ಕಟ್ಟಿನ ಕೊರತೆ ಐತಿ ಇಲ್ಲಿವರೆಗೆ, ಈಗ ಒಕ್ಕಟ್ಟಾಗ್ಯಾರ್ರಿ, ಇನ್ ಯಾಕ? ಅದಕ್ಕ ನಾವು ನೀವೆಲ್ಲ ಒಕ್ಕಟ್ಟಾಗ್ಬೇಕಾಕತಿ. ಇನ್ನೂ ಒಕ್ಕಟ್ಟಾಗೋಣ, ಇನ್ನೂ ನಮ್ಗೆ ಶಕ್ತಿ ತುಂಬೋಣ. ನೀವು ಕೂಡ ರೆಡಿ ಆಗ್ರಿ. ಈ ಎಲ್ಲ ನಾನು ಕೂಡಿದಂತ ನನ್ನ ಅನ್ನ ತಾತ ದೇವರುಗಳ ಧನ್ಯವಾದಗಳು ಅಂತ, ನಮ್ಮ ತಾಯಂದ್ರು ಕೂಡ ಧನ್ಯವಾದಗಳು ಅಂತ ಈ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ.